ಎಲ್ಲರಿಗೂ ನನ್ನ ನಮಸ್ಕಾರಗಳು. ಚಿಕ್ಕದೊಂದು ಕವನ. ಸರಿ, ಕವನ ಸರಿ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಹೇ ಮನುಜ, ಹೇ ಮನುಜ, ನಿನ್ನ ಮನೆಯ ಬಾಗಿಲಿಗೆ ಕಷ್ಟ ಅಂತ ಕಷ್ಟ ಅಂತ ಅರಿಸಿ ಕಷ್ಟ ಅಂತ ಅರಿಸಿ ಬಂದವರಿಗೆ ನಿನ್ನ ಕೈ ಕೆಳಗೆ ನೋಡಬೇಕು ಹೊರತು ನಿನ್ನ ನೋಡುವಂತೆ ಮಾಡಬೇಡ. ಏಕೆಂದರೆ ಭಗವಂತನು ಅವರ ರೂಪದಲ್ಲಿ ಬರುತ್ತಾನೆ. ಏಕೆಂದರೆ ಭಗವಂತನು ಅವರ ರೂಪದಲ್ಲಿ ಬರುತ್ತಾನೆ. ಧ್ರುವಂ ಮನಸ್ ರೂಪೇಣ, ಧ್ರುವಂ ಮನಸ್ ಮನಸ್ ರೂಪೇಣ. ಕನಸಲಾದರೂ ನನಸಾಗಲೆಂದು ಕಾಯುವೆ ನಾನು, ಕನಸಲಾದರೂ ನನಸಾಗಲೆಂದು ಕಾಯುವೆ ನಾನು. ಕನಸು ನನಸು ಕಾರಣ ಕಲ್ಪಿಸಿದ ಸುಂದರವಾದ ಕನಸು ನೀನು. ಜೀವನವೆಂಬುದು ಒಂದು ಪುಸ್ತಕವಿದ್ದಂತೆ, ಜೀವನವೆಂಬುದು ಒಂದು ಪುಸ್ತಕವಿದ್ದಂತೆ, ಪುಸ್ತಕವಿದ್ದಂತೆ. ತಪ್ಪುಗಳು ಎನ್ನುವುದು ಒಂದು ಪುಟವಿದ್ದಂತೆ, ತಪ್ಪುಗಳು ಎನ್ನುವುದು ಒಂದು ಪುಟವಿದ್ದಂತೆ. ಒಂದು ಪುಟ್ಟ ಪುಟಕ್ಕಾಗಿ ಇಡೀ ಜೀವನದ ಪುಟವನ್ನು ಹಾಳು ಮಾಡಬಾರದು. ಒಂದು ಪುಟ್ಟ ಪುಟಕ್ಕಾಗಿ ಇಡೀ ಜೀವನದ ಪುಟವನ್ನು ಹಾಳು ಮಾಡಬಾರದು. ಕಲ್ಲು ಹೃದಯವೂ ಹೂವಾಯಿತು ನೀ ನೀಡಿದ ಪ್ರೀತಿಗೆ, ಕಲ್ಲು ಹೃದಯವೂ ಹೂವಾಯಿತು ನೀ ನೀಡಿದ ಪ್ರೀತಿಗೆ. ಹೂ ಮನಸ್ಸು ಶಿಲೆಯಾಯಿತು ನೀ ತೋರಿದ ಪ್ರೀತಿಗೆ, ಹೂ ಮನಸ್ಸು ಶಿಲೆಯಾಯಿತು ನೀ ತೋರಿದ ಪ್ರೀತಿಗೆ. ಆ ಶಿಲೆಯು ಚೂರಾಯಿತು ನೀ ಮಾಡಿದ ಪಿತೂರಿಗೆ, ಆ ಶಿಲೆಯು ಚೂರಾಯಿತು ನೀ ಮಾಡಿದ ಪಿತೂರಿಗೆ. ತನಗಾಗಿ ಏನನ್ನೂ ಬಯಸುವುದಿಲ್ಲ ತಾಯಿ, ತನಗಾಗಿ ಏನನ್ನೂ ಬಯಸುವುದಿಲ್ಲ ತಾಯಿ. ಅವಳಿಗಾಗಿ ಏನನ್ನೂ ಕೂಡಿಡುವುದಿಲ್ಲ ತಾಯಿ, ಅವಳಿಗಾಗಿ ಏನನ್ನೂ ಕೂಡಿಡುವುದಿಲ್ಲ ತಾಯಿ. ಅವಳು ತನ್ನವರಿಗಾಗಿ ತಾನು ದುಡಿಯುತ್ತಾಳೆ ತಾಯಿ, ತನ್ನವರಿಗಾಗಿ ತಾನು ತಾಯಿ ದುಡಿಯುತ್ತಾಳೆ. ಸೋತಾಗ ಸದಾ ಜೊತೆಗಿದ್ದು ನಮ್ಮ ಬೆನ್ನು ತಟ್ಟುತ್ತಾಳೆ, ಸೋತಾಗ ಜೊತೆಯಲ್ಲಿದ್ದು ನಮ್ಮ ಬೆನ್ನು ತಟ್ಟುತ್ತಾಳೆ. ನಮ್ಮ ನಗುವಿನಲ್ಲಿ ಅವಳ ಖುಷಿ ಕಾಣುತ್ತಾಳೆ, ನಮ್ಮ ನಗುವಿನಲ್ಲಿ ಅವಳ ಖುಷಿ ಕಾಣುತ್ತಾಳೆ.
ನಮಗಾಗಿ ಈ ಜೀವನವನ್ನು ಮೀಸಲಿಡುತ್ತಾಳೆ ತಾಯಿ. ನಮಗಾಗಿಯೇ ಇಡೀ ಜೀವನವನ್ನು ಮೀಸಲಿಡುತ್ತಾಳೆ ತಾಯಿ. ಅವಳೇ ನಮ್ಮ ಅಮ್ಮ, ಅವಳೇ ನಮ್ಮ ಅಮ್ಮ, ಮಾತೆ ನಮ್ಮ ತಾಯಿ. ಹುಟ್ಟಿದವರು ಸಾಯಲೇಬೇಕು, ಹುಟ್ಟಿದವರು ಸಾಯಲೇಬೇಕು. ಅದೇ ಜಗತ್ತಿನ ನಿಯಮ, ಅದೇ ಜಗತ್ತಿನ ನಿಯಮ. ಆದರೆ ಕೆಲವರು ತನ್ನ ತಾನೇ ತನ್ನದೇ ತನ್ನಿಂದಲೇ ಅಂತ ಮೆರೆದು ಮಣ್ಣು ಪಾಲಾಗುತ್ತಾರೆ. ನಾವು ಕ್ಷಮಿಸಿದರೂ ಕರ್ಮ ಕ್ಷಮಿಸುವುದಿಲ್ಲ. ನಾವು ಕ್ಷಮಿಸಿದರೂ ಕರ್ಮ ಅವರನ್ನು ಬಿಡುವುದಿಲ್ಲ. ದೇವರು ಎಷ್ಟೇ ಕಷ್ಟ ಕೊಟ್ಟರೂ ಸದಾ ನಗುತ್ತಾ ಇರಿ. ದೇವರು ಎಷ್ಟೇ ಕಷ್ಟ ಕೊಟ್ಟರೂ ಸದಾ ನಗುತ್ತಾ ಇರಿ. ಕೊನೆಗೊಮ್ಮೆ ನಿಮ್ಮ ನಗು ನೋಡಿ ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯನ್ನು ಕೊಡುತ್ತಾನೆ. ನಿಮ್ಮ ನಗು ನೋಡಿ ದೇವರು ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯನ್ನು ಕೊಡುತ್ತಾನೆ. ಮಸಣದ ಯಾತ್ರೆಗೂ ಸಾವಿಯನ್ನು, ದೇವರ ಪೂಜೆಗೂ ಅದೇ ಸಾವಿಯನ್ನು, ಮದುವೆಯ ಸಂಭ್ರಮಕ್ಕೂ ಅದೇ ಸಾವಿಯನ್ನು, ಅದೇ ಚೇರುಗಳು. ಕುಳಿತುಕೊಳ್ಳುವವರ ಭಾವ ಸನ್ನಿವೇಶ ಬೇರೆ ಬೇರೆ ಆಗಿರುತ್ತದೆ. ಕುಳಿತುಕೊಳ್ಳುವವರ ಭಾವ ಸನ್ನಿವೇಶ ಬೇರೆ ಬೇರೆ ಆಗಿರುತ್ತದೆ. ಅತಿಯಾದ ದಾನದಿಂದ ಹಾಳಾದವರು ಬಲಿಚಕ್ರವರ್ತಿ. ಅತಿಯಾದ ದಾನದಿಂದ ಹಾಳಾದವರು ಬಲಿಚಕ್ರವರ್ತಿ. ಅತಿಯಾದ ಲೋಭದಿಂದ ಹಾಳಾದವರು ದುರ್ಯೋಧನ. ಅತಿಯಾದ ಲೋಭದಿಂದ ಹಾಳಾದವನು ದುರ್ಯೋಧನ. ಅತಿಯಾದ ಕೋಪದಿಂದ ಹಾಳಾದವರು ವಿಶ್ವಾಮಿತ್ರ. ಅತಿಯಾದ ಕೋಪದಿಂದ ಹಾಳಾದವರು ವಿಶ್ವಾಮಿತ್ರ. ಅತಿಯಾದ ಕಾಮದಿಂದ ಹಾಳಾದವರು ರಾವಣೇಶ್ವರ. ಅತಿಯಾದ ಕಾಮದಿಂದ ಹಾಳಾದವರು ರಾವಣೇಶ್ವರ. ಅತಿಯಾದ ಆಸೆ ಪಟ್ಟು ಹಾಳಾದವರು ಮನುಷ್ಯರು. ಅತಿಯಾದ ಆಸೆಪಟ್ಟು ಹಾಳಾದವರು ಮನುಷ್ಯರು. ನನಗೆ ಗೊತ್ತೇ ಇರಲಿಲ್ಲ ಸುಖ ಮತ್ತು ವಯಸ್ಸು ಶತ್ರು ಎಂದು. ನಮಗೆ ಗೊತ್ತೇ ಇರಲಿಲ್ಲ ಸುಖ ಮತ್ತು ವಯಸ್ಸು ಶತ್ರು ಎಂದು. ವಯಸ್ಸು ಇದ್ದಾಗ ಸುಖ ಇರುವುದಿಲ್ಲ, ಸುಖ ಇದ್ದಾಗ ವಯಸ್ಸು ಇರುವುದಿಲ್ಲ, ವಯಸ್ಸು ಇದ್ದಾಗ ಸುಖ ಇರುವುದಿಲ್ಲ, ಸುಖ ಇದ್ದಾಗ ವಯಸ್ಸು ಇರುವುದಿಲ್ಲ. ಇದೇ ಸುಖ ಮತ್ತು ವಯಸ್ಸಿನ ಅಂತರ ಇದೇ ಮತ್ತು ಅದೇ ವ್ಯತ್ಯಾಸ.
ನೀರು ತಾನು ಹರಿಯುವಾಗ ಎದುರಿಗೆ ಬರುವ ಕಸಕಡ್ಡಿ, ಕಲ್ಲು ಮುಳ್ಳುಗಳನ್ನು ಕೊಂಡೊಯ್ಯುತ್ತದೆ. ನೀರು ತಾನು ಬರುವಾಗ, ಹರಿದು ಬರುವಾಗ ಎದುರಿಗೆ ಬರುವ ಕಸ ಕಡ್ಡಿ, ಕಲ್ಲು ಮಣ್ಣುಗಳನ್ನು ಹೊತ್ತುಕೊಂಡು ಹರಿಯುತ್ತದೆ. ಹೊತ್ತುಕೊಂಡು ತನ್ನ ಗುರಿ ಮುಟ್ಟುತ್ತದೆ. ಹೊತ್ತುಕೊಂಡು ತನ್ನ ಗುರಿ ಮುಟ್ಟುತ್ತದೆ. ನಾವು ಹಾಗೆ ಜೀವನದಲ್ಲಿ ಎದುರಾಗುವ ಎಲ್ಲ ಅವಮಾನ, ಎಲ್ಲ ತಿರಸ್ಕಾರಕ್ಕೂ ಒಂದು ಮುನ್ನಡೆ ಹಾಡಿ ನಾವು ಎತ್ತರವಾಗಿ ಸಾಧನೆ ಶಿಖರ ಏರಬೇಕು. ನಮ್ಮ ಜೀವನದಲ್ಲೂ ಎದುರಾಗುವ ಅವಮಾನ, ತಿರಸ್ಕಾರ ಎಲ್ಲವನ್ನೂ ನಾವು ನಾಂದಿ ಹಾಡಿ ಎದುರಾಗುವ ಸಾಧನೆ ಎಲ್ಲ ಎತ್ತರವಾಗಿರುವ ಸಾಧನೆಯನ್ನು ಸಾಧನೆಗೆ ಶಿಖರ ಏರಬೇಕು. ಅಷ್ಟೇ ಜೀವನ ಎಲ್ಲ.